ಒಂದು ಸಮಯದ ವಿಚಾರ. ಗುಲಾಬ್ಪುರ ಅನ್ನೋ ಹೆಸರಿನ ಒಂದು ಪುಟ್ಟ ಊರಲ್ಲಿ ಜನರು ಒಂದು ರಹಸ್ಯಮಯ ಶಬ್ದವನ್ನ ಕೇಳ್ತಾ ಬದುಕ್ತಾ ಇದ್ರು. ಆ ಒಂದು ಶಬ್ದವನ್ನ ವರ್ಷಗಟ್ಲೆ ಜನ ಕೇಳ್ತಾ ಇದ್ರು. ಆ ಶಬ್ದ ಬರ್ತಾ ಇದ್ದಿದ್ದು ಒಂದು ವಿಶಾಲವಾದ ಮುಚ್ಚಿದ ಗುಹೆಯಿಂದ.
ಆರಾರಾ ಆರಾರಾ.
ಆ ಶಬ್ದವನ್ನ ಕೇಳಿ ಊರಿನ ಜನರೆಲ್ಲರೂ ಒಂದು ಹೆಸರಿಟ್ಟಿದ್ರು. ಆ ಗುಹೆಯ ಹೆಸರೇ ರಾಕ್ಷಸ ಗುಹೆ. ಆದ್ರೆ ಅಂಧ ವಿಶ್ವಾಸ ತುಂಬಿದ ಜನರ ಮಧ್ಯೆ ಎಂತ ಒಬ್ಬ ವ್ಯಕ್ತಿ ಇದ್ದ ಅಂದ್ರೆ ಅವನು ಇಂಥದನ್ನೆಲ್ಲ ನಂಬ್ತಾನೆ ಇರ್ಲಿಲ್ಲ. ಮತ್ತವನು ಧೈರ್ಯಶಾಲಿ. ಅವನ ಹೆಸರು ಸಮೀರ್.
ಮತ್ ಗೊತ್ತಾ, ಆ ಗುಹೆನ ಹಾಗೆ ತೆರೆಯಕ್ಕಾಗಲ್ವಂತೆ, ಅದ್ನ ಜಾದುವಿನ ಶಕ್ತಿಯಿಂದ ತೆಗೆಯಕ್ಕಾಗತ್ತಂತೆ. ನಾವೇನಾದ್ರೂ ಫೋರ್ಸ್ಫುಲಿ ಓಪನ್ ಮಾಡಿದ್ರೆ ಗುಹೆಯಲ್ಲಿರೋ ರಾಕ್ಷಸ ಕಿರ್ಚ್ಕೋತಾನಂತೆ. ಆರ್ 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 ಆ ಬೂಮ್. <laughs> ಏನಾಯ್ತು, ಎಲ್ಲ ಹೆದರ್ಕೊಂಡ್ರಾ? ಟಿಲ್ಲು, ಏನ್ ಮಾಡ್ತಾ ಇದೀಯಾ? ಯಾಕೆ ಈ ಮಕ್ಕಳನ್ನೆಲ್ಲ ಹೆದರ್ಸ್ತಾ ಇದೀಯಾ? ಈ ಗುಹೆ ಕತೆ ಬಗ್ಗೆ ಗಮನ ಕೊಡಕ್ ಹೋಗ್ಬೇಡಿ, ಹಾಗೆಲ್ಲ ಏನೂ ಇರಲ್ಲ. ಎಲ್ಲಿ ಓದ್ಕೊಳ್ಳಿ ಎಲ್ಲ.
ಹಳ್ಳಿಯಲ್ಲಿ ಅದ್ರ ಬಗ್ಗೆ ಹರಡ್ತಿದ್ದ ಸುದ್ದಿಗಳು ಮತ್ತದ್ರಿಂದ ಮಕ್ಕಳ ಮೇಲಾಗ್ತಿರುವಂತಹ ಪ್ರಭಾವ ಅವನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅವನೊಂದು ತೀರ್ಮಾನ ತಗೊಂಡ.
ಈಗ ನಾನು ಹೇಗಾದ್ರೂ ಮಾಡಿ ಈ ಗುಹೆ ರಹಸ್ಯನ ಬಯಲ್ ಮಾಡ್ಲೇಬೇಕು.
ಮಾರನೇ ದಿನ ಸಮೀರ್ ಆ ಗುಹೆ ಹತ್ರ ಬಂದ.
ಅಯ್ಯೋ ದೇವ್ರೆ, ನಾನು ಈ ಗುಹೆ ಬಗ್ಗೆ ಏನ್ ಕೇಳಿದ್ನೋ ಅನ್ಕೊಂಡಿದ್ಕಿಂತ ದೊಡ್ಡದಾಗಿದೆಯಲ್ಲ. ಹ್ಮ್, ಆದ್ರೆ ಈ ಬಾಗಲ್ನ ಹೇಗಪ್ಪ ಓಪನ್ ಮಾಡೋದು?
ಸಮೀರ್ ಒಂದು ಕಟ್ಗೆಯನ್ನ ತಗೊಂಡು ಆ ಬಾಗಿಲನ್ನ ತೆಗೆಯೋಕೆ ಪ್ರಯತ್ನ ಪಟ್ಟ. ಆದ್ರೆ ಅವನ ಶಕ್ತಿಯಿಂದ ಆ ಬಾಗಿಲು ಓಪನ್ ಆಗ್ಲಿಲ್ಲ. ಆದ್ರೆ ಸಮೀರ್ ಸೋಲೊಪ್ಕೊಳ್ಳಿಲ್ಲ. ಮಾರನೇ ದಿನ ಅವನು ಕೈಯಲ್ಲಿ ಒಂದು ಗರಗಸ ಹಿಡ್ಕೊಂಡು ಬಂದ. ಅವನು ಆ ಬಾಗಿಲನ್ನ ಕತ್ತರಿಸೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತಾನೆ ಇದ್ದ. ಆಗ
ಆರ್ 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 ಆರ್. ಇದೇನಾಗ್ತಾ ಇದೆ? ಬೋಲೋ ಬಾರಿ ವಾಸ್ತಾ ಬಂ ಬಂ ಗಸಾರಿ ಆರ್ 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 ರಾ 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 ರಾ. ಅಯ್ಯೋ ದೇವ್ರೆ, ಇದ್ಯಾವ ಭಾಷೆ, ಇದೆಂತ ಧ್ವನಿಯಪ್ಪ? ಊರಿನ ಜನ ಹೇಳಿದ್ದು ಅದು ನಿಜಾನೇ ಅನಿಸ್ತಾ ಇದೆ.
ಸಮೀರ್ ಹೆದರುಕೊಂಡು ನಡುಗ್ತಾ ಇದ್ದ. ಅಷ್ಟು ಕೋಪದಿಂದ ಬರ್ತಿರುವಂತಹ ಧ್ವನಿಯನ್ನ ಅವನು ಇದುವರೆಗೂ ಕೇಳೇ ಇರ್ಲಿಲ್ಲ. ಅವನಿಗೇನು ಅರ್ಥನೇ ಆಗ್ತಾ ಇರ್ಲಿಲ್ಲ. ಅವನು ಹೆದರುಕೊಂಡು ಅಲ್ಲಿಂದ ಓಡ್ ಹೋಗ್ಬಿಟ್ಟ.
ನಾನ್ ಕೇಳ್ಪಟ್ಟಿದ್ದು ನಿಜಾನಾ? ಆ ಭಾಷೆ, ಆ ದೈತ್ಯ? ಇಲ್ಲ ಇಲ್ಲ, ದೆವ್ವ ಭೂತ ರಾಕ್ಷಸ ಅಂತ ಏನೂ ಇರಲ್ಲ, ಅದೆಲ್ಲ ಸುಳ್ಳು. ಹಾಗಾದ್ರೆ ನಾನ್ ಕೇಳಿದ್ದೇನು?
ಸಮೀರ್ಗೆ ಭಯ ಇತ್ತು. ಆದ್ರೆ ಅವನಲ್ಲಿ ಇದ್ದಂತಹ ಒಂದು ಕುತೂಹಲ ಇನ್ನೂ ಹೆಚ್ಚಾಯ್ತು. ಅವನು ತೀರ್ಮಾನ ಮಾಡ್ದ, ಇದ್ರ ರಹಸ್ಯವನ್ನ ನಾನು ತಿಳ್ಕೊಂಡ್ಲೇಬೇಕು ಅಂತ.
ಪುಸ್ತಕ ಎಲ್ಲೋಯ್ತು? ಹಾ, ಪುರಾತನ ಭಾಷೆಗಳು ಮತ್ತೆ ಅದರ ಅರ್ಥ ಸಿಕ್ಬಿಡ್ತು. ನಾನು ಏನ್ ಕೇಳ್ದೆ?
ಕೋಲೋ ಉಡಾಯಿ ಬಂಬಾ. ಹಾ, ಕೋಲೋ ಉದಾಯಿ ವಾಸ್ತಾ ಬಂಬೇಲೋ ಕಸ್ತಾರಿ. ಇದರ ಅರ್ಥ ಏನು ಅಂದ್ರೆ, ಹೇ ಹಕ್ಕಿ ರಾಣಿ, ಆ ಬಾಗಿಲನ್ನ ಮುಚ್ಚಿಬಿಡು. ಏನು ಹಾಗಂದ್ರೆ ಯಾವುದೋ ರಾಕ್ಷಸ ಅಲ್ಲ, ಅವನು ಮನುಷ್ಯನೇ. ಅವನು ಈ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ. ಮತ್ತೆ ಬಹುಶಃ ಯಾವುದೋ ವಿದೇಶಿ ಪಕ್ಷಿ ಅವನಿಗೆ ಸಹಾಯ ಮಾಡ್ತಿರ್ಬೇಕು.
ಈಗ ಸಮೀರ್ ಪೂರ್ತಿ ಸತ್ಯವನ್ನ ಹೊರಗ್ ತೆಗಿಬೇಕು ಅಂತ ತಯಾರಾಗಿದ್ದ.
ನೋಡ್ತಾ ಇರಿ ನನ್ನ ಚಮತ್ಕಾರನ, ಇವತ್ತು ಎಲ್ಲ ಸತ್ಯ ಬಯಲಾಗ್ಲೇಬೇಕು. ಕೋಲೋ ಉದಾಯಿ ವಾಸ್ತಾ ಬಂಬೇಲೋ ಗಸ್ತಾರಿ, ಕೋಲೋ ಉದಾಯಿ ವಾಸ್ತಾ ಬಂಬಂಬೇಲೋ ಕಸ್ತಾರಿ.
ಆಗ ಭೂಮಿ ನಡುಗೋಕ್ ಶುರುವಾಯ್ತು. ಜೋರಾಗಿ ಗಾಳಿ ಬರೋಕ್ ಶುರುವಾಯ್ತು.
ಇಲ್ಲೇನಾಗ್ತದೆ?
ಆಗ ಅಲ್ಲಿಗೆ ಹೊಳಿತಾ ಇದ್ವಂತ ಜೋಡಿ ಹಕ್ಕಿ ಬಂದ್ವು. ಗುಹೆ ಬಾಗಿಲ್ ಹತ್ರ ಬಂದು ಸೊನ್ನೆ ಆಕಾರದಲ್ಲಿ ಸುತ್ತುತ್ತಾ ಇದ್ವು. ಅದರಿಂದ ಒಂದು ಕಿರಣ ಮಿಂಚಿ ಗುಹೆಯ ಬಾಗಿಲು ತೆರೆದ್ಕೊಳ್ತು.
ಇದು ನಿಜವಾಗ್ಲೂ ಓಪನ್ ಆಯ್ತಾ? ಮತ್ತೆ ಈ ಪಕ್ಷಿಗಳೆಲ್ಲೋದು?
ಸಮೀರ್ ಟಾರ್ಚ್ ಆನ್ ಮಾಡಿ ಒಳಗಡೆ ಹೋದ. ತುಂಬಾ ದೂರ ಆ ಕಡೆ ಈ ಕಡೆ ಸುತ್ತುತ್ತಾನೆ ಇದ್ದ. ಆದ್ರೆ ಅವನ್ಗ್ಯಾರೂ ಸಿಗ್ಲಿಲ್ಲ. ಅವನ್ ಯಾವಾಗ ಹಿಂದೆ ತಿರುಗ್ ನೋಡಿದ್ನೋ ಆಗ
ಇದು ಇದೇನಿದು?
ಅವನು ಮುಂದೆ ನಿಂತಿದ್ದಂತ ವ್ಯಕ್ತಿ ಏಳು ಅಡಿ ಇದ್ದ, ಕಪ್ಪು ಕೂದಲಿಂದ ತುಂಬಿದ್ದ ವಿಚಿತ್ರವಾದ ಭಯಾನಕ ವ್ಯಕ್ತಿ. ಅವನು ಬೇರೆ ಪ್ರಪಂಚದಿಂದ ಬಂದಿರೋ ಹಾಗಿದ್ದ. ಆ ವ್ಯಕ್ತಿ ಸಮೀರ್ನ ಕತ್ತನ್ನ ಹಿಡ್ಕೊಂಡು ಅವನನ್ನ ಮೇಲೆ ಎತ್ತದ.
ನೀನ್ ನೀನ್ ಯಾರು? ನನ್ನ ದಯವಿಟ್ಟು ಬಿಟ್ಬಿಡಪ್ಪ. ಉಲ್ಲ ಕಮರಯ್ಯ ರಸ್ತೋಗಿ. ಅಣ್ಣ, ನನಗಿಷ್ಟು ಮಾತ್ರ ಬರೋದು. ಹಕ್ಕಿ ರಾಣಿ, ಬಾಗಿಲ್ನ ಮುಚ್ಚಿಬಿಡು ಅಷ್ಟೇ. ಕಮಯ್ಯ ಉರಿ ಮಸ್ತೋಗಿ. ಶು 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 ಶು.
ಕೊನೆಗೆ ತುಂಬಾ ಹೊತ್ತಾದ್ಮೇಲೆ ಸಮೀರ್ನ ಮಗುವಿನಂತ ಮುಖವನ್ನ ನೋಡಿ ಅವನನ್ನ ಕೆಳಗ್ ಬಿಟ್ಟ. ಆಗ ಸಮೀರ್ಗೆ ಜೀವ ಬಂದಾಗಾಯ್ತು. ಅವನ ಜೀವ ಉಳ್ಕೊಳ್ತು.
ಅಬ್ಬಾ, ಧನ್ಯವಾದ. ಅಂತೂ ಇಂತೂ ನನ್ನ ಬಿಟ್ಬಿಟ್ಟಲ್ಲಪ್ಪ. ಅಣ್ಣ, ಇದೇನಿದು? ನಿನ್ ಕಣ್ಣಲ್ಲಿ ನೀರಾ?
ಆ ವಿಚಿತ್ರವಾದ ಆದಿಮಾನವನ ಕಣ್ಣಲ್ಲಿ ನೀರ್ ನೋಡಿ ಸಮೀರ್ಗೆ ಆಶ್ಚರ್ಯ ಆಯ್ತು. ಆಗ ಅವನಿಗೆ ಅರ್ಥ ಆಗೋಕ್ ಶುರುವಾಯ್ತು, ಇವನ್ ಯಾರೋ ಸಾಮಾನ್ಯವಾದ ವ್ಯಕ್ತಿ ಅಲ್ಲ ಅಂತ. ಈ ಎಲ್ಲ ರಹಸ್ಯವನ್ನ ತಿಳ್ಕೊಳ್ಳೋದಕ್ಕೆ ಮಾರನೇ ದಿನ ಸಮೀರ್ ಅವನ ಭಾಷಾಶಾಸ್ತ್ರೀಯ ಸ್ನೇಹಿತೆಯನ್ನ ಕರ್ಕೊಂಡು ಆ ಗುಹೆಗೆ ಬಂದ. ಆ ವ್ಯಕ್ತಿಯನ್ನ ನೋಡಿ ಅವಳಿಗೆ ಆಶ್ಚರ್ಯ ಆಯ್ತು.
ಮೀರಾ, ಇವನೇ ಆ ರಹಸ್ಯವಾದ ಮನುಷ್ಯ.
ಹ್ಮ್
ಹ್ಮ್ ಮಹಾಪುರುಷರೇ, ದಯವಿಟ್ಟು ತಮ್ಮ ಬಾಯಿನ ಬಿಟ್ಟು ಏನಾದರೂ ಸ್ವಲ್ಪ ಹೇಳ್ತೀರಾ?
ಮೀರಾ ಸ್ವಲ್ಪ ಹೊತ್ತು ಗಾಬರಿಗೊಂಡ್ಲು. ಆದ್ರೂ ಅವಳು ಅವಳ ಮೈಕ್ರೋಫೋನನ್ನ ಅವನ ಹತ್ರ ಇಟ್ಲು. ಅದು ಒಂದು ಅನುವಾದ ಮೆಷಿನ್ ಆಗಿತ್ತು. ಈಗ ಆ ಮೂರು ಜನರ ಮಧ್ಯೆ ಮಾತುಕತೆ ಶುರುವಾಯ್ತು. ಸಮೀರ್ ಮಾತನ್ನ ಕೇಳಿ ಆ ಆದಿಮಾನವ ಅವನ ಭಾಷೆಯಲ್ಲಿ ಮಾತಾಡೋಕ್ ಶುರು ಮಾಡ್ದ. ಮೀರಾ ಅದನ್ನ ಕೇಳಿ ಆ ಮೆಷಿನಲ್ಲಿ ಬಂದಂಥ ಶಬ್ದಗಳ ಆಧಾರದ ಮೇಲೆ ಉತ್ತರ ಕೊಡೋಕ್ ಶುರು ಮಾಡಿದ್ಲು. ಅದನ್ನ ಕೇಳಿ ಮೀರಾ ಗಾಬರಿಗೊಂಡ್ಲು. ನಂಗೆ ನಂಬಕ್ಕಾಗ್ತಿಲ್ಲ,
ಏನಾಯ್ತು ಮೀರಾ, ಎಲ್ಲ ಸರಿಯಾಗಿದೆ ತಾನೆ?
ಸಮೀರ್, ಈ ವ್ಯಕ್ತಿ ಈ ಪ್ರಪಂಚದವನೇ, ಆದ್ರೆ ಈ ಯುಗದವನಲ್ಲ. ಇವನು ಪ್ರಾಚೀನ ಯುಗದವನು. ಮತ್ತವನು ಈ ಗುಹೆಯಲ್ಲಿ ಅವನು ಕಳ್ಕೊಂಡಿರೋರನ್ನ ಹುಡುಕ್ತಾ ಇದ್ದಾನೆ.
ಏನು, ನಿಜಾನಾ?
ಅವನೀಗ ತಾನೇ ಹೇಳಿದ್ನಲ್ಲ, ಅದರ ಅನುಸಾರ ಪ್ರಾಚೀನ ಯುಗದ ಅಂತಿಮದಲ್ಲಿ ಒಂದು ಅಗ್ನಿಯ ಪಿಂಡ ಭೂಮಿ ಮೇಲೆ ಬಿದ್ದಿತ್ತು. ಅದರಿಂದ ಎಲ್ರಿಗೂ ಅನಾಹುತ ಆಗಿತ್ತು. ಆ ಅನಾಹುತದಿಂದ ಈ ವ್ಯಕ್ತಿ ಈ ಗುಹೆಯಲ್ಲಿ ಉಳ್ಕೊಳ್ಳೋ ಹಾಗಾಯ್ತು. ಮತ್ತವನ ಪರಿವಾರ ಎಲ್ಲೋ ಕಳೆದು ಹೋಗಿದೆ. ಆಗಿನಿಂದ ಇಂದಿನವರೆಗೂ ಅವನು ಅವನ ಜಾದೂ ಶಕ್ತಿಯಿಂದ ಅವನು ಈ ಗುಹೆಯಲ್ಲಿ ಉಳಿದಿದ್ದಾನೆ.
ಆದರೆ ಮೀರಾ, ನೀನ್ ಇವನ ಹತ್ರ ಇವನ್ ಪರಿವಾರದವ್ರ ಬಗ್ಗೆ?
ಹಾ, ನಾನು ಅವನಿಗೆ ತಿಳಿಸಿದ್ದೀನಿ. ಅವ್ರೀಗ ಈ ಭೂಮಿ ಮೇಲಿಲ್ಲ. ಇವನೀಗ ಹೊಸ ಯುಗ ಮತ್ತೆ ಹೊಸ ಜನರ ಮಧ್ಯೆ ಇದ್ದಾನೆ. ಒಳ್ಳೇದಾಯ್ತು, ನೀನಿವನನ್ನ ಎಲ್ರಿಂದ ಮುಚ್ಚಿಟ್ಟಿದ್ಯಾ. ಮತ್ತೆ ಈಗಿನ ಜನರ ಮೇಲೆ ನಂಬಿಕೆನೇ ಇಲ್ಲ. ಇವನಿಗೆ ಸಹಾಯ ಮಾಡೋ ನೆಪದಲ್ಲಿ ಇವನನ್ನ ಯಾವ್ದಾದ್ರೂ ಮ್ಯೂಸಿಯಂ ಅಲ್ಲಿ ಇಟ್ಬಿಡ್ತಾರೆ. ಮೀರಾ ಮಾತನ್ನ ಕೇಳಿ ಸಮೀರ್ಗೆ ಸ್ವಲ್ಪ ಗಾಬರಿ ಆಯ್ತು. ಅವರಿಬ್ರು ಅಲ್ಲಿಂದ ಮನೆಗ್ ಬಂದ್ರು. ಆದ್ರೆ ಇಡೀ ದಿನ ಅವನ ಮನ್ಸಲ್ಲಿ ಒಂದೇ ವಿಷಯ ಓಡ್ತಾ ಇತ್ತು, ಅವನೊಬ್ಬ ಮನುಷ್ಯ ಆದ್ಮೇಲೆ ಎಲ್ರಂತೆ ಅವನು ಬದುಕೋ ಅರ್ಹತೆ ಇಲ್ವಾ ಅಂತ. ಆಗ ಸಮೀರ್ ಒಂದು ನಿರ್ಧಾರ ತಗೋತಾನೆ.
ನನಗೀಗ ಐಡಿಯಾ ಬಂತು. ನಾನು ಅವನಿಗೆ ವಿದ್ಯೆ ಬುದ್ಧಿಯನ್ನ ಹೇಳ್ಕೊಡ್ತೀನಿ ಮತ್ ಅವನ್ಗೆ ಮಾಮೂಲಿ ಮನುಷ್ಯರಾಗೆ ಬದುಕೋದ್ನ ಕಲಿಸ್ತೀನಿ.
ಅದ್ಭುತ! ಸಮೀರ್ ಒಂದು ಒಳ್ಳೆ ನಿರ್ಧಾರನೇ ತಗೊಂಡಿದ್ದ. ಇಬ್ರ ಮಧ್ಯೆ ಗೆಳೆತನ ಗಟ್ಟಿಯಾಯ್ತು. ಸಮೀರ್ ಮೀರಾಳ ಅನುವಾದ ಮಿಷನ್ ಅನ್ನ ತಗೊಂಡ್ ಬಂದು ಪ್ರತಿ ರಾತ್ರಿ ಅವನು ಆ ಆದಿಮಾನವನ್ಗೆ ಪಾಠ ಹೇಳ್ಕೊಡ್ತಾ ಇದ್ದ.
ಸರಿ ನನ್ನ ಗೆಳೆಯ, ಇವತ್ತಿನ ನಿನಗೆ ಹೊಸ ಹೆಸರನ್ನ ಇಡ್ತೀನಿ, ಆದಿಪುರುಷ ಅಂತ. ನಿನಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗಿದ್ರೆ ಹೇಳು, ನಿನ್ನ ಹೆಸರೇನು? ಹಮಮೋರೆ ನಾಯಕ. ಅಯ್ಯೋ ಅಣ್ಣ, ನಾಯಕ ಅಲ್ಲ, ಆದಿಪುರುಷ ಅನ್ನೋ, ಆದಿಪುರುಷ. ಹಾ, ಅಮ್ಮ ಮೋರೆ ನಯ ಮುಕ್ಕ.
ಈಗ ಓದು ಶುರುವಾಗೋಗಿತ್ತು. ಆದಷ್ಟು ಸುಲಭ ಆಗಿರ್ಲಿಲ್ಲ. ಸಮೀರ್ ಸಹಾಯಕ್ಕೆ ಮೀರಾ ಕೂಡ ಬಂದ್ಲು. ಐದು ವರ್ಷ ಆದ್ಮೇಲೆ ಆ ಆದಿಮಾನವನ್ನ ಆದಿಪುರುಷ ಅನ್ನೋ ಹೆಸರಲ್ಲಿ ಕರಿತಾ ಇದ್ರು. ಅವನು ಹೊಸ ಭಾಷೆಯನ್ನ ಕಲ್ತು ಅರ್ಥ ಮಾಡ್ಕೋತಿದ್ದ.
ಹಾಗಿದ್ರೆ ಅಂತೂ ಇಂತೂ ನಮ್ ಪ್ರಯತ್ನಕ್ಕೆ ಫಲ ಸಿಕ್ತು. ಈ ಜಾದುವಿನ ಗುಹೆಯ ಜಾದುವಿನ ಪಾಠಶಾಲೆ ಈಗ ಮುಗೀತು. ಈಗ ನನ್ನ ವಿದ್ಯಾರ್ಥಿ ಹೊರಗಿನ ಪ್ರಪಂಚಕ್ಕೆ ಸಿದ್ಧವಾಗಿದ್ದಾನೆ. ಹೇಳು, ತಯಾರಾಗಿದ್ಯಾ ತಾನೇ? ಹಾ, ನಾನ್ ತಯಾರಾಗಿದ್ದೀನಿ. ನನ್ನ ಹೆಸರು ಆದಿಪುರುಷ ಅಂತ.
ವಾಹ್! ಸಮೀರ್ ಅಸಾಧ್ಯವನ್ನ ಸಾಧ್ಯ ಮಾಡ್ಬಿಟ್ಟ. ವರ್ಷಗಟ್ಲೆ ಆ ಗುಹೆಯಲ್ಲಿ ಬದುಕಿದ್ದ ಆದಿಮಾನವನ್ಗೆ ಜೀವನ ಹೇಳ್ಕೊಟ್ಟ. ಇದನ್ನೇ ಹೇಳ್ತಾರೆ ಸತ್ಯ ಮತ್ತೆ ಶಿಕ್ಷಣಕ್ಕಿರೋ ತಾಕತ್ತು ಅಂತ. ಈಗ ಸಮೀರ್ ಮತ್ತೆ ಆದಿಪುರುಷ ಹಳ್ಳಿಯಲ್ಲಿ ಒಟ್ಟಿಗೆ ಇರೋಕ್ ಶುರು ಮಾಡಿದ್ರು. ಸಮೀರ್ ಶಾಲೆಗೆ ಹೋಗ್ತಿದ್ದ, ಆದಿಪುರುಷ ತೋಟದಲ್ಲಿ ಹಣ್ಣುಗಳನ್ನ ಬೆಳೀತಾ ಇದ್ದ. ಸಾರಾಂಶ: ಪ್ರತಿಯೊಬ್ಬ ವ್ಯಕ್ತಿಗೂ ಬದುಕೋ ಹಕ್ಕಿದೆ ಮತ್ತೆ ಒಳ್ಳೆ ಮನಸ್ಸಿನಿಂದ ಅಂಧಕಾರವನ್ನ ಅಳಿಸಬಹುದು.